ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಸಿಂಪಲ್ ಆದ, ಯುನೀಕ್ ಆದ, ಹಾಗೆ ತುಂಬಾ ಸ್ಪೆಷಲ್ ಆದ ದೋಸೆ ಅಂತ ಹೇಳ್ಬೋದು. ಯಾಕಂದರೆ ಈ ಥರ ಎಲ್ಲ ದೋಸೆ ಮಾಡೋದು ತುಂಬ ಕಡಿಮೆ. ಬೇರೆ ಬೇರೆ ವೆರೈಟಿ ದೋಸೆಗಳನ್ನು ಮಾಡ್ತೇವೆ ನಾವು. ಹಾಗೆಯೇ ಇತ್ತೀಚೆಗಷ್ಟೇ ನಾನು ಮಂಗಳೂರು ಸೌತೆಕಾಯಿ ದೋಸೆ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಕುಂಬಳಕಾಯಿದು ಮಾಡ್ಬೋದು ಅಂತ ಹೇಳಿದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇದು ನನ್ನ ದೊಡ್ಡಮ್ಮ ಹೇಳಿಕೊಟ್ಟಂಥ ರೆಸಿಪಿ, ಒಂದು ಕಲ್ಲಂಗಡಿ ಹಣ್ಣಿನ ದೋಸೆಯನ್ನು ಮಾಡುವಂಥದ್ದು. ನನ್ನ ದೊಡ್ಡಮ್ಮ ವಸಂತಿ ಶೆಣೈ ಅವರು ಹೇಳಿಕೊಟ್ಟದ್ದು. ಲಾಸ್ಟ್ ವಿಡಿಯೋದಲ್ಲಿ ನೋಡಿ, ನನ್ನ ಮಗ ಹೊತ್ತುಕೊಂಡು ಬಂದಂಥ ಈ ಕಲ್ಲಂಗಡಿ ಹಣ್ಣಲ್ಲಿ ನಾವು ತಿನ್ನಲಿಕ್ಕೆ ಯೋಗ್ಯವಾದಂಥ ಕೆಂಪು ಭಾಗವನ್ನೆಲ್ಲ ತಿಂದೆವು, ಜ್ಯೂಸ್ ಮಾಡಿದೆವು, ಅದನ್ನು ಕುಡಿದೆಲ್ಲ ಆಯಿತು. ಹಾಗೆ ಸಿಪ್ಪೆಯ ಮೇಲ್ಭಾಗದಲ್ಲಿ, ಈ ಹಸಿಯ ಸಿಪ್ಪೆ ಇರುತ್ತಲ್ವ, ಅದರ ಮೇಲ್ಭಾಗದಲ್ಲಿ ದಪ್ಪಗೆ ಇದರದ್ದು ಒಂದು ಲೇಯರ್ ಇರುತ್ತೆ. ಅದರಲ್ಲಿ ಲೈಟ್ ಪಿಂಕ್ ಮತ್ತು ಬಿಳಿ ಭಾಗ ಇರುತ್ತೆ. ಅದನ್ನು ಕಟ್ ಮಾಡಿಟ್ಟು ಫ್ರಿಜ್ಜಲ್ಲಿ ಇಡ್ಬೋದು. ಎರಡು ಮೂರು ದಿನ ಇಟ್ಟರು ಏನಾಗೋದಿಲ್ಲ. ಅದನ್ನು ದೋಸೆಗೆ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ನಾನು ಕೂಡ ಈ ಬಿಸಾಕೋ ಮೊದಲು ಇದನ್ನು ಈ ರೀತಿ ಕಟ್ ಮಾಡಿಟ್ಟು ಅದರಿಂದಾನೇ ಇವತ್ತು ದೋಸೆ ಮಾಡಿದ್ದೇನೆ. ಅರಶಿನ ಹಾಕಿದ್ರಂತೂ ಸೂರ್ನಳಿಯೇ. ನೀವು ಸಪ್ಪಗೆಯೂ ಮಾಡ್ಬೋದು, ಸ್ವೀಟಾಗಿಯೂ ಮಾಡ್ಬೋದು. ಅದು ಯಾವುದಂತ ನೀವು ಡಿಸೈಡ್ ಮಾಡಿ, ನಿಮಗೆ ಬಿಟ್ಟದ್ದು. ಹಾಗೆ ನಾನಿಲ್ಲಿ ಶ್ ಮಾಡುವಂಥ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದೇ ಥರ ಮಾಡಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಲೈಟ್ ಸ್ವೀಟಾಗಿ ಮಾಡಿದ್ದೇನೆ ನಾನು. ಇದಕ್ಕೆ ಬೆಣ್ಣೆ ಹಾಕಿಬಿಟ್ಟು ತಿಂದರೆ, ಬಾಯಲ್ಲಿಟ್ಟರೆ ಹಾಗೆ ಕರಗೋಗ್ಬಿಡುತ್ತೆ, ಅಷ್ಟು ಸಾಫ್ಟ್ ಆದದ್ದು. ಮತ್ತು ತಣ್ಣರೂ ಕೂಡ, ತುಂಬ ಹೊತ್ತಾದರೂ ಕೂಡ ನೋಡಿ ಸಾಫ್ಟಾಗೇ ಇದೆ, ಅದು ಗಟ್ಟಿ ಏನಿಲ್ಲ, ತುಂಬ ಚೆನ್ನಾಗಿದೆ. ಕಾಯಿ ತುರಿ ಮತ್ತು ಎಲ್ಲ ಹಾಕಿಬಿಟ್ಟು ಒಳ್ಳೆ ಸೂರ್ನಳ್ಳಿ ರೆಸಿಪಿಯೇ ಮಾಡ್ತಾ ಇದ್ದೇನೆ. ಹಾಗೆ ಕಲ್ಲಂಗಡಿ ಹಣ್ಣಿನ ಈ ದೋಸೆ ಬನ್ನಿ ನೋಡುವ. ಮಕ್ಕಳಿಗೋಸ್ಕರ ಟೈನಿ ಟೈನಿ ಸಣ್ಣ ಸಣ್ಣ ದೋಸೆ ಮಾಡಿದ್ದೇನೆ. ಮೊದಲಿಗೆ ನಾನಿಲ್ಲಿ ದೋಸೆ ಮಾಡಲಿಕ್ಕೆ ಎರಡು ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ಇಲ್ಲಿ ನೆನೆಸ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು ನಾರ್ಮಲಿ ಯಾವ ದೋಸೆ ಮಾಡಬೇಕಾದ್ರೂ ನೀವು ಯಾವ ಅಕ್ಕಿಯನ್ನು ಹಾಕ್ತೀರಾ ಅದೇ ಅಕ್ಕಿಯನ್ನು ಹಾಕ್ಕೊಳ್ಳಿ. ನಾನು ಹೆಚ್ಚಾಗಿ ಯೂಸ್ ಮಾಡೋದು ದೋಸೆ ರೈಸ್, ಅಂದರೆ ನಂಬರ್ ಒನ್ ದೋಸೆ ಅಕ್ಕಿ ಅಂತ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಒತ್ತು ಶಾವಿಗೆ ಇರ್ಬೋದು, ದೋಸೆ ಎಲ್ಲ ಒಳ್ಳೆಯದಾಗುತ್ತೆ. ಹಾಗೆ ಎರಡು ಗ್ಲಾಸಷ್ಟು ಅದನ್ನು ತಗೊಂಡಿದ್ದೇನೆ. ಅದಕ್ಕೆ ಒಂದು ಹಿಡಿಯಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ನಮ್ಮ ಸೇಮ್ ಸೂರ್ನಳ್ಳಿ ಟೈಪೇ ನಾನು ಮಾಡುವಂಥದ್ದು. ಅದೇ ರೀತಿ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಮೆಂತ್ಯಕಾಳನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ತುಂಬ ಜಾಸ್ತಿ ಬೇಡ ಹಾಕೋದು, ಕಹಿ ಆಗಿಬಿಡುತ್ತೆ. ಎರಡು ಗ್ಲಾಸ್ ದೋಸೆ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ಮೆಂತ್ಯ ಕಾಳು ಸಾಕಾಗುತ್ತೆ. ಹಾಗೆ ಇದನ್ನು ಚೆಂದ ಮಾಡಿ ತೊಳೆದು, ಒಂದು ನಾಲ್ಕು ನೀರಲ್ಲಿ ಆದರೂ ತೊಳೆದು ಮತ್ತೆ ನೆನಿಲಿಕ್ಕೆ ಹಾಕಿ ಒಳ್ಳೆ ನೀರಲ್ಲಿ, ಆ ನೀರನ್ನೇ ನಾವು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇದನ್ನು ನಾಲ್ಕು ನೀರಲ್ಲಿ ತೊಳೆದು ಮತ್ತು ನಾನು ಒಳ್ಳೆ ನೀರಲ್ಲೇ ಹಾಕಿಡ್ತೇನೆ. ಇದಕ್ಕೆ ನೀವು ಒಂದು ವೇಳೆ ನಿಮ್ಮ ಹತ್ರ ದಪ್ಪ ಅವಲಕ್ಕಿ ಇದ್ದರೆ ಇಲ್ಲೇ ನೀವು ಅದರ ಜೊತೆಗೇ ದಪ್ಪ ಅವಲಕ್ಕಿಯನ್ನು ಕೂಡ ಎರಡು ಗಂಟೆಗಳ ಕಾಲ ಇದರ ಜೊತೆನೇ ನೆನೆಲಿಕ್ಕೆ ಹಾಕ್ಬೋದು. ನಾನಿಲ್ಲಿ ಪಂಚಕಜ್ಜಾಯ ಇದೆ ಸ್ವಲ್ಪ, ಅದೇನಂತ ಹೇಳ್ತೇನೆ ನಿಮಗೆ. ಹಾಗೆ ಅದರಲ್ಲೇ ಮಾಡ್ತೇನೆ, ಅದನ್ನು ಆಮೇಲೆ ಹಾಕ್ಕೊಳ್ತೇನೆ. ನೋಡಿ, ಹೋಳುಗಳಿಷ್ಟಿದೆ, ಒಂದು ಸಾಧಾರಣ ಒಂದು ಕಾಲು ಕೆ ಜಿ ಎಷ್ಟಿರ್ಬೋದಂತ ಅನಿಸುತ್ತೆ. ಹಾಗೆ ಇಷ್ಟು ಹೋಳುಗಳಿದೆ. ಇದನ್ನು ಹಾಕಿಬಿಟ್ಟು ದೋಸೆಯನ್ನು ಮಾಡುವಂಥದ್ದು. ಹಾಗೆ ಈ ದೋಸೆಗೆ ಇಲ್ಲಿ ನೆನೆಸಿ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಈಗ ಇದನ್ನು ರುಬ್ಬಲಿಕ್ಕೆ ಮಿಕ್ಸರ್ ಜಾರಲ್ಲಿ ರುಬ್ಬುವಾಗ ನಾವು ಅದಕ್ಕೆ ಕಾಯಿ ತುರಿ ಎಲ್ಲ ಹಾಕಬೇಕು, ಆಗ ಸ್ವಲ್ಪ ಸಾಫ್ಟಾಗಿ ಬರ್ತದೆ. ನೋಡಿ, ಅಕ್ಕಿ ಇದೆಲ್ಲ ಎರಡು ಗಂಟೆಗಳ ಕಾಲ ನೆಂದೆಲ್ಲ ಈ ರೀತಿಯಾಗಿದೆ. ದೇವಸ್ಥಾನಕ್ಕೆ ಅಷ್ಟರೊಳಗೆ ನಾವೊಂದು ದೇವಸ್ಥಾನಕ್ಕೆ ಕೂಡ ಹೋಗಿ ಎಲ್ಲ ಬಂದೆವು, ಶಿವರಾತ್ರಿ ಅಲ್ವಾ. ಹಾಗೆ ಶಿವರಾತ್ರಿ ಇತ್ತು, ಐದಾರು ದಿನ ಜಾತ್ರೆ ಇತ್ತು. ಹಾಗೆ ನಮ್ಮ ಪುತ್ತಿಗೆ ದೇವಸ್ಥಾನ ಬ್ರಹ್ಮಕಲಶ ಕೂಡ ನಡೀತಾ ಇದೆ, ಬರುವ ಆರನೇ ತಾರೀಕಿದೆ. ಹಾಗೆ ಇಲ್ಲಿಗೆ ನೋಡಿ ಒಂದು ಬೌಲಷ್ಟು ನಾನು ಕಾಯಿ ತುರಿಯನ್ನು ತಗೊಂಡಿದ್ದೆ. ಒಂದು ದೊಡ್ಡ ತೆಂಗಿನಕಾಯಿಯ ಒಂದು ಗಡಿ ಸಾಕು ಕಾಯಿ ತುರಿ, ಆಯಿತಾ. ಈಗ ಹೊಸದಾಗಿ ತಗೊಂಡಿರುವಂಥ ಮಿಕ್ಸರನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನಾನು ಹೊಸದಾಗಿ ಮಿಕ್ಸಿ ತಗೊಂಡೆ, Sujata super mix power mix ಇದು ಮಿಕ್ಸಿ ತಗೊಂಡಿದ್ದೇನೆ. ಜ್ಯೂಸರ್ ಕೂಡ ಇದೆ, ಡೈರೆಕ್ಟಾಗಿ ಫ್ರೂಟ್ಸ್ ಹಾಕ್ಬೋದು. ಫ್ರೂಟ್ಸ್ ಹಾಕಿ ಈ ಕಡೆಯಿಂದ ಹಾಕಿದರೆ ಆ ಕಡೆಯಿಂದ ಜ್ಯೂಸ್ ಬರುತ್ತೆ. ಒಳ್ಳೆ ಪಲ್ಪ್ ತೆಗಿ ತೆಗೆದಾಗೆ ಅಂದರೆ ಆರೆಂಜ್, ಮಕ್ಕಳಿಗೆಲ್ಲ ಮೋಸಂಬಿ ರಸ, ಹಾಗೆ ವಾಟರ್ ಮೆಲನ್ ಇರ್ಬೋದು, ಯಾವುದೇ ಕ್ಯಾರೆಟ್ ಜ್ಯೂಸ್ ಬೇಕಂದರೂ ಡೈರೆಕ್ಟ್ ಶುಗರೆಲ್ಲ ಆ್ಯಡ್ ಮಾಡದೆ ಹಾಗೆ ಅದರ ರಸವನ್ನು ಈ ರೀತಿ ಇದರಲ್ಲಿ ಸೀಡ್ಸ್ ಅದೆಲ್ಲ ನಿಲ್ಲುತ್ತೆ. ಹಾಗೆ ಮತ್ತು ಇದರಲ್ಲಿ ಒಂದು ಏನು ಬ್ಯಾಟರ್ ಮಾಡುವಂಥ ಜಾರ್, ಅಂದರೆ ನಾವು ಚಟ್ನಿ ಮಾಡುವಂಥ ಜಾರ್ ಇರ್ ಹೇಳ್ತೇವೆ, ಇಲ್ಲ ಜ್ಯೂಸರ್ ಇನ್ನೊಂದು ಬರುತ್ತೆ ಈ ರೀತಿ. ಹಾಗೆ ಸಣ್ಣ ಪೌಡ್ರ್ ಮಾಡುವಂಥದ್ದೆಲ್ಲ ಜಾರ್, ಈ ಸ್ಪೈಸಸ್ ಇದೆಲ್ಲ ಪೌಡ್ರ್ ಮಾಡಲಿಕ್ಕೆ ಅದೊಂದು ಜಾರ್ ಇದೆ. ಹಾಗೆ ಒಟ್ಟಿಗೆ ಮೂರು ನಾಲ್ಕು ಜಾರ್ ಬರುತ್ತೆ ಈ ರೀತಿ, ಅಂದರೆ ಮೂರು ಜಾರ್, ಒಂದದು ಜ್ಯೂಸರ್, ಇನ್ನೊಂದು ಇದೊಂದು ಜಾರ್ ಬರುತ್ತೆ ಅದರಲ್ಲಿ. ಇದರಲ್ಲೂ ನಾವು ಮಸಾಲೆ ಎಲ್ಲ ರುಬ್ಕೊಳ್ಬೋದು. ಹಾಗೆ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಪ್ರಿಫರ್ ಮಾಡೋದು ಮಿಕ್ಸರ್ ತಗೊಳ್ಳಿಕ್ಕಿದ್ರೆ ನಿಮಗೆ ಸುಜಾತವನ್ನೇ ನಾನು ತಗೊಳ್ಳಿಕ್ಕೆ ಹೇಳ್ತೇನೆ. ಇದು ಅಮೆಝಾನಲ್ಲಿ ತಗೊಂಡದ್ದು, ಸಿಕ್ಸ್ ತೌಸಂಡ್ ಫೈವ್ ಫಿಫ್ಟಿ ಆಯಿತು ನನಗೆ. ಹಾಗೆ ತುಂಬ ಚೆನ್ನಾಗಿದೆ ಮಿಕ್ಸರ್, ಯಾಕಂದರೆ ಓಲ್ಡ್ ಇದ್ದದನ್ನು ನಾನು ಹೋಟೆಲ್ಗೀಗ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಪತಿದೇವರು ನನಗೆ ಹೊಸದಾಗಿ ಕೊಡಿಸಿರುವಂಥದ್ದು. ಹಾಗೆ ಇದನ್ನು ರಿವ್ಯೂಸ್ ತಗೊಳ್ಬೇಕಾದ್ರೆ ಒಬ್ಬರು ಬ್ಯಾಟರನ್ನು ಈ ಜ್ಯೂಸರ್ ಜಾರಲ್ಲೇ ಹಾಕ್ಕೊಳ್ಬೋದು ಅಂತ ಕೂಡ ಹೇಳಿದರು. ಇದರಲ್ಲೇ ಬ್ಯಾಟರ್, ದೋಸೆ ಬ್ಯಾಟರ್ ಮಾಡ್ಕೊಳ್ಬೋದು. ಅದಕ್ಕೆ ನಾನು ಕೂಡ ಈಗ ಕಳ್ಳಂಗ್ ಕಲ್ಲಂಗಡಿ ಹಣ್ಣಿನ ಈ ಪೀಸಸ್ ಇದೆಯಲ್ವ, ನೋಡೋಣ ಅಂಥೇಳಿ ನಾನು ಮಾಡಿದೆ. ಬಟ್ ನುಣ್ಣಗಾಗುತ್ತೆ, ಬಟ್ ತೀರ ನುಣ್ಣಗಾಗಲಿಲ್ಲ. ಪಲ್ಸ್ ಬಟನ್ ಕೂಡ ಇದೆ ಇದರಲ್ಲೊಂದು ಪರ್ಪಲ್, ಹಾಗೆ ತೀರ ನುಣ್ಣಗಾಗಲಿಲ್ಲ. ಅದಕ್ಕೆ ನಾನು ಮತ್ತೆ ಇನ್ನೊಂದು ಮಿಕ್ಸರ್ ಇದರಲ್ಲಿ ಇನ್ನೊಂದು ಜಾರ್ ಇರುತ್ತಲ್ವ, ಅದರಲ್ಲಿ ಹಾಕಿಬಿಟ್ಟೆ, ಕೊನೆಯಲ್ಲಿ ಮಾಡಿದೆ. ಬಟ್ ಏನೋ ಒಂದು ಅವರು ಹಾಕಿದ್ದಕ್ಕೊಂದು ನೋಡೋಣ, ನನಗೂ ಕೂಡ ಒಂದು ಎಕ್ಸ್ಪೀರಿಯನ್ಸಿಗೆ ಒಂದು ಸಪೋಸ್ ಒಂದು ವೇಳೆ ಆದರೆ ಒಳ್ಳೆಯದಲ್ಲ, ತುಂಬ ಹಿಡಿಯುತ್ತೆ, ಜಾರ್ ದೊಡ್ಡದಿದೆಲ್ಲ ಅಂಥೇಳಿ ನಾನು ಟ್ರೈ ಮಾಡಲಿಕ್ಕಂತ ಹೋದದ್ದು ಅಷ್ಟೇ. ಹಾಗೆ ಮಿಕ್ಸಿ ಮಾತ್ರ ತುಂಬ ಚೆನ್ನಾಗಿದೆ. ಸುಜಾತದಲ್ಲಿ ಯಾವಾಗಲೂ ಹೇಳ್ತಾ ಇರ್ತೇನೆ, ಈ ಮಿಕ್ಸರ್ ಜಾರಲ್ಲೆಲ್ಲ ನಾವು ಜಲ್ಲಿಗೆಲ್ಲ ಹಾಕಿದರೂ ಪೌಡ್ರ್ ಆಗಿಬಿಡುತ್ತೆ, ಅಷ್ಟು ಸೂಪರ್ ಒಳ್ಳೆ ನೈಸಾಗಿ ಕೂಡ ಮಸಾಲ ಎಲ್ಲ ಆಗುತ್ತೆ ನೋಡಿ. ಇಷ್ಟು ಸಣ್ಣದದು, ಅದಕ್ಕೆ ನಾನು ತೆಗೆದು ನನಗದು ಏನು ಸಮಾಧಾನ ಆಗಲಿಲ್ಲ. ಅದಕ್ಕೆ ಇನ್ನೊಂದು ಜಾರಲ್ಲಿ ಹಾಕಿ ನನಗದು ದೋಸೆ ಹಿಟ್ಟಂದರೆ ನುಣ್ಣಗಾಗಬೇಕು, ಹರಡೋದಾದರೆ ಸಪೋಸ್ ನುಣ್ಣಗಾದರೆ ಒಳ್ಳೆಯದು. ಹಾಗೆ ಈ ಜಾರಲ್ಲಿ ನೋಡಿ ಒಳ್ಳೆ ನುಣ್ಣಗಾಗಿದೆ. ಇದನ್ನೀಗ ಬೇರೆ ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ನೀವೊಂದು ಸಂಜೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ನೆನೆಸಿದರೆ ಒಂದು ಎಂಟು ಗಂಟೆ ಎರಡು ಗಂಟೆ ಒಳ್ಳೆ ನೆಂದ ಮೇಲೆ ನೈಟ್ ರುಬ್ಕೊಳ್ಬೋದು. ಯಾಕಂದರೆ ಇದರಲ್ಲಿ ನಾವು ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ಹುದುಗಿ ಒಳ್ಳೆ ಹುಳಿ ಬರುತ್ತೆ ಹಿಟ್ಟು ಮರುದಿನಕ್ಕೆ. ಹಾಗೆ ಒಳ್ಳೆ ತೂತು ತೂತೆಲ್ಲ ಬೀಳುತ್ತೆ, ಕಾಯಿ ತುರಿ ಎಲ್ಲ ಹಾಕ್ತೇವೆ. ಅದೇ ರೀತಿ ಕಲ್ಲಂಗಡಿ ಹಣ್ಣು ಇರ್ಬೋದು, ಮಂಗಳೂರು ಸೌತೆಕಾಯಿ, ಇದು ಕೂಡ ಮೊನ್ನೆ ನಾನು ಹೇಳಿದ್ದೇನೆ. ಇದೆಲ್ಲ ನೈಟ್ ಮಾಡ್ಕೊಳ್ಬೋದು, ರುಬ್ ಇಡ್ಬೋದು. ಹಾಗೆ ಈಗ ಕಲ್ಲಂಗಡಿ ಹಣ್ಣು ಇದೇ ರೀ ಪಂಚಕಜ್ಜಾಯ ಏನಂತ ಹೇಳಿದೆಲ್ಲ, ಹಾಗೆ ಇಲ್ಲಿ ನೋಡಿ ತೆಳು ಅವಲಕ್ಕಿಯ ಪಂಚಕಜ್ಜಾಯ ಇದೆ. ನಾನು ಇದೇ ಯೂಸ್ ಮಾಡ್ತಾ ಇದ್ದೇನೆ. ಸೂರ್ನಳಿಗೆ ಸ್ವೀಟ್ ಬೇಕಂದ್ರೆ ನೀವು ಎಕ್ಸ್ಟ್ರಾ ಸಪೋಸ್ ಬೆಲ್ಲ ಬೇಕಂದರೂ ಇದಕ್ಕೆ ಹಾಕ್ಕೊಳ್ಬೋದು. ನಾನು ಈ ಪಂಚಕಜ್ಜಾಯದಲ್ಲೇ ಬೆಲ್ಲ ಇದೆ ಅಲ್ವ, ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಅಪ್ಪ ಅಮ್ಮನ ಆ್ಯನಿವರ್ಸರಿ ಇತ್ತು ಮೊನ್ನೆ twenty eighth February twenty eighth. ಹಾಗೆ ಪಂಚಕಜ್ಜಾಯ ಇತ್ತು, ರಂಗಪೂಜೆ ಇತ್ತು ಹನುಮಂತ ದೇವಸ್ಥಾನದಲ್ಲಿ. ಹಾಗೆ ಅಲ್ಲಿಯ ರಂಗಪೂಜೆಯ ಈ ಪಂಚಕಜ್ಜಾಯವನ್ನು ಒಂದು ಬೌಲಷ್ಟು ನೀರು ಹಾಕಿಬಿಟ್ಟು ಇದರಲ್ಲೇ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಹಾಗೆ ಉಪ್ಪನ್ನು ನಾನು ರಾತ್ರಿ ಹಾಕ್ತಿಲ್ಲ, ಮರುದಿನ ಬೆಳಿಗ್ಗೆ ಹಾಕ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಹಿಟ್ಟನ್ನು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ದಪ್ಪ ಅವಲಕ್ಕಿದ್ರೆ ಹೇಳಿದ್ದು ಗೊತ್ತಿರ್ಬೋದು ನಿಮಗೆ, ಈಗ ಮೊದಲಿಗೆ ಹೇಳಿದ್ದೇನೆ ನಾನು. ದೋಸೆ ನೀವು ಅಕ್ಕಿ ನೆನೆಸ್ಬೇಕಾದ್ರೆ ಅದ್ರ ಜೊತೆನೇ ಹಾಕಿರ್ಬೋದು. ನೀವು ಇದಕ್ಕೆ ಅರಳು ಹಾಕ್ಬೋದು ನೆನೆಸ್ಬಿಟ್ಟು, ಇಲ್ಲಾಂದರೆ ಮಂಡಕ್ಕಿ ಇರುತ್ತಲ್ವ, ಚುರುಮುರಿ ಹೇಳ್ತೇವೆ ಮಂಡಕ್ಕಿ, ಅದನ್ನು ಕೂಡ ಹಾಕ್ಕೊಳ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅರಶಿನ ಕಲರ್ ಬೇಕಂದರೆ ಅದನ್ನು ಹಾಕ್ಕೊಳ್ಳಿ, ಸೂರ್ನಾಳಿ ಥರನೇ ಆಗುತ್ತೆ ಅಂತ, ಕಲರ್ ಬರುತ್ತೆ ಅಂತ. ಬಟ್ ನಾನು ಒರಿಜಿನಲ್ ಕಲರ್ ಇರಲಿ ಅಂತೇಳಿ ಈ ರೀತಿ ಮಾಡಿದ್ದೇನೆ. ಹಾಗೆ ಈ ರೀತಿ ಎಲ್ಲ ರುಬ್ಬಿ ಎಲ್ಲ ಆದ ಮೇಲೆ ಈ ಹಿಟ್ಟನ್ನೆಲ್ಲ ಒಮ್ಮೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ಹಾಗೆ ಉಪ್ಪನ್ನು ಮರುದಿನ ಹಾಕ್ಕೊಳ್ತೇನೆ ನಾನು. ಮಿಕ್ಸ್ ಮಾಡಿ ಹಾಗೆ ಮುಚ್ಚಿಡಿ, ಒಳ್ಳೆ ಹುದುಗಿ ಬರ್ತದೆ ನೋಡಿ ಬೇಕಾದರೆ. ಸೂಪರ್ ಆದಂಥ ದೋಸೆ ಮಾತ್ರ. ನೀವು ಖಂಡಿತ ಕಲ್ಲಂಗಡಿ ಹಣ್ಣು ತಿಂದರೆ ನೋಡಿ ನಿಮಗೆ ಎಷ್ಟು ಯೂಸ್ಫುಲ್ ಆದ ಒಂದು ರೆಸಿಪಿಗಳನ್ನೇ ತೋರಿಸ್ತೇನೆ. ಮಂಗಳೂರು ಸೌತೆಕಾಯಿ ತಂದರೆ ಹೇಳಿದೆ, ಅರ್ಧ ಸಾಂಬಾರು ಮಾಡಿ ಅರ್ಧ ದೋಸೆ ಮಾಡಿ ಅಂತ. ಹಾಗೆ ಕಲ್ಲಂಗಡಿ ಹಣ್ಣು ತಂದರೆ ಅಷ್ಟೇ, ಜ್ಯೂಸ್ ಮಾಡಿ ತಿನ್ನಿ, ಉಳಿದ ಭಾಗವನ್ನು ಈ ರೀತಿ ದೋಸೆ ಮಾಡಿ, ಎಲ್ಲ ಕೂಡ ಒಂದರಲ್ಲೇ ಆಯಿತು, ಬಿಸಾಡುವ ಪ್ರಶ್ನೆಯೇ ಇಲ್ಲ ಯಾವುದು ಕೂಡ. ಹಾಗೆ ಈಗ ಹಿಟ್ಟು ಕಂಪ್ಲೀಟಾಗಿ ರೆಡಿಯಾಗಿದೆ, ಮುಚ್ಚಿ ಇಡ್ತಾ ಇದ್ದೇನೆ. ರಾತ್ರಿ ಮರುದಿನ ಬೆಳಿಗ್ಗೆ ಯಾವ ರೀತಿ ಆಗಿದೆ ಅಂಥೇಳಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನೀವು ವೀಡಿಯೋ ನೋಡೋದಷ್ಟೇ ಅಲ್ಲ, Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲೇಬೇಕು. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ, ಮರುದಿನ ಬೆಳಿಗ್ಗೆ ನಂಗೊಂದು ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಹಿಟ್ಟೆಲ್ಲ ಕಡ್ದಿಡಬೇಕಾದ್ರೆ ರುಬ್ಬಿಡಬೇಕಾದ್ರೆ ಮರುದಿನ ಬೆಳಿಗ್ಗೆ ಎದ್ದು ಫಸ್ಟು ನೋಡೋದು ಹಿಟ್ಟು ಎಷ್ಟು ಲೆವೆಲ್ ಮೇಲೆ ಬಂದಿದೆ ಅಂಥೇಳಿ, ಅದೊಂದು ಕ್ಯೂರಿಯಾಸಿಟಿ. ಹಾಗೆ ನೋಡಿ, ಈ ರೀತಿ ಒಳ್ಳೆ ಬಂದಿದೆ ಮಾರೆ, ಹುಟ್ ಹಿಟ್ಟಿದೆಯಲ್ವ, ಅದು ಒಳ್ಳೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಥರ ಆಗಿದೆ. ಹಾಗೆ ಇದನ್ನೀಗ ಉಪ್ಪು ಹಾಕಿಬಿಟ್ಟು ಹದ ಮಾಡಿಡೋಣ. ಬೇಕಂದರೆ ನೀರನ್ನು ಸೇರಿಸ್ಕೊಳ್ಳಿ, ಬಟ್ ಸೂರ್ನಳೆ ಅಂದರೆ ತೀರಾ ತುಂಬ ದಪ್ಪ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರುವಂಥದ್ದು. ಹಾಗೆ ಅದಕ್ಕೆ ನೀರನ್ನು ಬೇಕಾದರೆ ಮಾತ್ರ ಹಾಕ್ಕೊಳ್ಬೇಕು. ಫ್ರೆಂಡ್ಸ್, ಈಗ ಒಳ್ಳೆ ಹಿಟ್ಟು ರೆಡಿಯಾಗಿದೆ. ಇನ್ನು ಉಪ್ಪು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ. ಈ ರೀತಿ ಎಲ್ಲ ದೋಸೆ ಮಾಡಿದೆ. ಇದಕ್ಕೆ ಹೆಚ್ಚಾಗಿ ನಾವು ಶುಂಠಿ ಮತ್ತು ಕಾಯಿಮೆಣಸು ಹಾಕಿ ಚಟ್ನಿ ಮಾಡ್ತೇವೆ. ಆದರೆ ಇವತ್ತೊಂದು ನಾನು ಖಾರವಾದಂಥ ಚಟ್ನಿ ಮಾಡ್ತಾ ಇದ್ದೇನೆ. ಇದು ಕೂಡ ತೋರಿಸಲಿಕ್ಕೆ ನಿಮ್ಮ ಜೊತೆ ನನಗೊಂದು ಕಾರಣ ಇದೆ. ಯಾಕಂದರೆ ನಮ್ಮ ಹೋಟೆಲಿಗೆ ಬರೋರು, ಮೇಡಮ್ ನೀವು ಮಾಡುವಂಥ ಚಟ್ನಿ ತುಂಬ ಚೆನ್ನಾಗಿರ್ತದೆ ದೋಸೆಗೆ, ಯಾವ ರೀತಿ ಯಾವ ಮಾ ಹೇಗೆ ಮಾಡೋದು ಅಂತೆಲ್ಲ ತುಂಬ ಮಂದಿ ಕೇಳ್ತೀರಿ. ಹಾಗೆ ಅದಕ್ಕೋಸ್ಕರ ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ದೋಸೆ ಹಿಟ್ಟಿಗೆ ಹೆ ಉಪ್ಪೆಲ್ಲ ಹಾಕಿ ಹದ ಮಾಡಿಟ್ಟಾಯಿತು. ಚಟ್ನಿಯ ರೆಸಿಪಿ ಅಂತ ಹೇಳಿದರೆ ಕಾಯಿ ತುರಿ, ಕೆಂಪು ಮೆಣಸು, ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಹುರಿದು ಹಾಕುವಂಥದ್ದು. ಒಂದೊಂದು ಹೋಟೆಲ್ಗಾದರೆ ತುಂಬ ಹಾಕ್ತೇನೆ, ಇಲ್ಲಿ ಮನೆಯಲ್ಲಿ ಮಾಡುವಾಗ ಒಂದು ಮೂರು ಬ್ಯಾಡಗಿ ಮೆಣಸು ಹುರಿದು ಹಾಕಿದ್ದೇನೆ. ಹಾಗೆ ಎರಡು ಕಾಯಿ ಮೆಣಸು, ಹಸಿಮೆಣಸನ್ನು ಹಾಕಿದ್ದೇನೆ ನಾನು. ಸ್ವಲ್ಪ ಹುಣಸೆ ಹುಳಿ ಮತ್ತು ಹುರಿಗಡಲೆ ಹಾಗೆ ಇಷ್ಟನ್ನು ಹಾಕಿ ನುಣ್ಣಗೆ ಉಪ್ಪು ಹಾಕಿ ರುಬ್ಕೊಂಡು ಬರೋದು. ಅದಕ್ಕೆ ಒಂದು ಸಾಸಿವೆ ಕರಿಬೇವು ಇಂಗಿನ ಒಂದು ಒಗ್ಗರಣೆಯನ್ನು ಕೊಟ್ಟರೆ ಸೂಪರ್ ಆದಂಥ ಚಟ್ನಿ ರೆಡಿಯಾಗುತ್ತೆ. ಚಟ್ನಿ ಖಾರವಾಗಿದ್ದರೆ ದೋಸೆ ಸಿಹಿ ಇದ್ದರೂ ತಿನ್ನಲಿಕ್ಕೆ ಟೇಸ್ಟ್ ಬೇರೆ, ಅದು ತುಂಬ ಚೆನ್ನಾಗಿರ್ತದೆ. ಹಾಗೆ ಸ್ವಲ್ಪ ನೀರನ್ನು ಬೇಕಂದರೆ ಹಾಕಿ ಹದ ಮಾಡಿಟ್ಕೊಳ್ಳಿ. ಇಲ್ಲಿಗ ಚಟ್ನಿ ರೆಡಿಯಾಗಿದೆ. ಈ ಕಡೆಯಿಂದ ಬಿಸಿ ಬಿಸಿ ಬೆಲ್ಲದ ಕಾಫಿ, ನಿಮಗೆಲ್ರಿಗೂ ಗೊತ್ತು ನಾವು ಮನೆಯಲ್ಲಿ ಬೆಲ್ಲದ ಕಾಫಿಯನ್ನು ಕುಡಿಯೋದಂತ. ಹಾಗೆ ಇಲ್ಲಿ ಆಣೆ ಬೆಲ್ಲ, ಪ್ಯೂರ್ ಆದ ಆಣೆ ಬೆಲ್ಲ ತುಂಡು ಸಿಗುತ್ತೆ, ಅದನ್ನು ಹಾಕಿ ಅದರ ಜೊತೆ ಕಾಫಿ ಪೌಡ್ರನ್ನು ಹಾಕಿ ಈ ರೀತಿ ನೀರಲ್ಲಿ ಚೆಂದ ಮಾಡಿ ಕುದಿಸ್ಕೊಳ್ಬೇಕು ಒಂದು ಸಪ್ರೇಟ್ ಪಾತ್ರೆಯಲ್ಲಿ. ಇನ್ನೊಂದು ಪಾತ್ರೆಯಲ್ಲಿ ಹಾಲನ್ನಿಲ್ಲಿ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಹಾಲು ಮತ್ತು ಇದು ಡಿಕಾಕ್ಷನ್ ಸಪ್ರೇಟಾಗಿ ಕುದಿಸಿ ಆಮೇಲೆ ಒಂದು ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಇದನ್ನು ಸೋಸಿಕೊಳ್ಬೇಕು. ಈ ಕಡೆಯಿಂದ ಒಗ್ಗರಣೆಗೆ ಇಟ್ಟಿದ್ದೇನೆ. ಒಗ್ಗರಣೆ ಕಾಫಿಗೆಲ್ಲ ಮಾರೆ, ಇದು ಚಟ್ನಿಗೆ ಆಯಿತಾ ಒಗ್ಗರಣೆ ಹಾಕ್ತಾ ಇರುವಂಥದ್ದು. ಸಾಸಿವೆ, ಕರಿಬೇವು, ಇಂಗಿನ ಪುಡಿಯನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಚಟ್ನಿಯ ಒಂದು ರುಚಿಯೇ ಬೇರೆ. ಅದು ಯಾವಾಗಲೂ ಹೇಳ್ತೇನೆ, ಏನಾದರೂ ಮಾಡಬೇಕಿದ್ರೆ ರುಚಿಯಾಗಿ ಮಾಡಿ, ಆಸ್ವಾದಿಸ್ತಾ ತಿನ್ನಿ, ಒಟ್ರಾಶಿ ಮಾಡಬೇಡಿ ಅಂತೇಳಿ. ಹಾಗೆ ಇದು ಕೂಡ ತುಂಬ ರುಚಿಯಾಗಿ ಮಾಡ್ತಾ ಇದ್ದೇನೆ ಈ ರೀತಿ. ಹಾಗೆ ಇನ್ನೊಂದು ದೋಸೆ ಹುಯ್ಯೋದೊಂದೇ ಕೆಲಸ ಬಾಕಿ ಇರೋದು ನಮ್ಮದು. ಮತ್ತೆಲ್ಲ ಆಯಿತು, ಕಾಫಿ ಆಯಿತು, ಚಟ್ನಿ ಆಯಿತು. ಹಾಗೆ ಈಗ ದೋಸೆ ನೋಡಿ, ಕಬ್ಬಿಣದ ಹೆಂಚಲ್ಲಿ ನಾನು ಯಾವಾಗಲೂ ತೆಂಗಿನ ಜುಟ್ಟಲ್ಲೇ ಎಳ್ಳೆಣ್ಣೆಯನ್ನು ಹಚ್ಚಿ ದೋಸೆ ಮಾಡೋದು, ಅದು ಕೂಡ ನಿಮಗೆ ಗೊತ್ತು. ಹಾಗೆ ಕೂಡಲೇ ಇದಕ್ಕೆ ಮುಚ್ಚಳ ಮುಚ್ಚೋದು ಬೇಡ, ಸ್ವಲ್ಪ ಅದಕ್ಕೆ ತುತ್ತು ತುತ್ತು ಬಿದ್ದ ಮೇಲೆ ಎರಡು ಸೆಕೆಂಡ್ ಬಿಟ್ಟು ಆಮೇಲೆ ನಾವು ಇದಕ್ಕೆ ಮುಚ್ಚಳವನ್ನು ಮುಚ್ಚೋದು. ನೋಡಿ ತೆಂಗಿನ ಜುಟ್ಟಲ್ಲಿ ಎಷ್ಟು ಚಂದ, ಅದು ಒಂದು ವರ್ಷ ಇಟ್ಟರು ಏನಾಗೋದಿಲ್ಲ. ಸಿಲಿಕಾನ್ ಬ್ರಷಲ್ಲಿ ಆದಷ್ಟು ಅವಾಯ್ಡ್ ಮಾಡಬೇಕು. ಹಾಗೆ ಆರ್ಗ್ಯಾನಿಕ್ ಆದಂಥ, ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ಸ್ಟೆಮ್ ಇರುತ್ತೆ ದಪ್ಪನೆಯದು, ಅದನ್ನು ಕೂಡ ಹಾಕಿ ಯೂಸ್ ಮಾಡ್ಬೋದು ಎಣ್ಣೆ ಹಚ್ಚಲಿಕ್ಕೆ ಹೆಂಚಿಗೆ. ಹಾಗೆ ಈಗ ತುಂಬ ಹರಡಲಿಕ್ಕೆ ಸಹ ಇಲ್ಲ, ಹದ ಹರಡ್ಬೋದು ಸುರ್ನಾಳೆಗೆ ದಪ್ಪ ದಪ್ಪ ಇರೋದು, ಬಟ್ ತುಂಬ ಸಾಫ್ಟಾಗಿರುತ್ತೆ ಇದು ದೋಸೆ. ಖಂಡಿತವಾಗಿ ನೀವು ಇದೇ ರೀತಿ ಮಾಡಿದರೆ ಇದೆಯಲ್ಲ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ಈಗ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಯಾಕಂದರೆ ಅಷ್ಟು ತೂತು ತೂತು ಬಿದ್ದೆಲ್ಲ ಎಷ್ಟು ಕ್ಲೀನಾಗಿ ಎದ್ದೇಳುತ್ತೆ ನೋಡಿ. ಸಣ್ಣ ಉರಿಯಲ್ಲಿ ಮಾತ್ರ ಕಾಯಿಸ್ಕೊಳ್ಬೇಕು, ಯಾಕಂದರೆ ಬೆಲ್ಲ ಹಾಕೋದ್ರಿಂದ, ತುಂಬ ಬೆಲ್ಲ ಹಾಕಿದರೆ ದೋಸೆ ಕಪ್ಪಾಗಿಬಿಡುತ್ತೆ. ಒಂದು ಅವಲಕ್ಕಿ ಕೂಡ ತುಂಬ ಹಾಕೋದ್ರಿಂದ ದೋಸೆ ಕಪ್ಪಾಗುತ್ತೆ. ಮತ್ತು ಇನ್ನೊಂದೇನಂತ ಹೇಳಿದರೆ, ತುಂಬ ಬೆಲ್ಲ ಎಲ್ಲ ಹಾಕಿದರೆ ದೋಸೆ ಕೆಲವೊಮ್ಮೆ ಎದ್ದೇಳಲ್ಲ, ಅದಕ್ಕೆ ಸ್ವಲ್ಪ ಮೀಡಿಯಮ್ ಸ್ವಲ್ಪ ಹಾಕಿದರೆ ಸಾಕು. ಎಣ್ಣೆ ಎಲ್ಲ ಹಚ್ಚಿ ಈ ರೀತಿ ನೋಡಿ ಹಾಕಬೇಕಾದ್ರೇ ಅಷ್ಟೇ ತುತ್ತು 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 ಬಿದ್ದಾಯಿತು ನೋಡಿ. ಹಾಗೆ ಇವಾಗ ಮುಚ್ಚಬೇಕು ಇದನ್ನು. ಮುಚ್ಚಿ ಇನ್ನೊಂದು ಸೈಡ್ ಬೇಕಂದರೆ ನೀವು ಫ್ಲಿಪ್ ಮಾಡಿ ಇನ್ನೊಂದು ಸೈಡ್ ಕಾಯಿಸ್ತೀರಂತಾದರೆ ಇದಕ್ಕೆ ಮೇಲ್ಗಡೆ ತುಪ್ಪ ಹಾಕಿಬಿಟ್ಟು ಕಾಯಿಸ್ಕೊಳ್ಳಿ. ಒಂದೇ ಸೈಡ್ ಆದರೆ ಒಂದೇ ಸೈಡ್, ಸುರ್ನಾಳಿ ಹೆಚ್ಚಾಗಿ ಒಂದು ಸೈಡ್ ಸಹ ಮಾಡ್ತಾರೆ, ಎರಡು ಬದಿಯಲ್ಲೂ ಕೂಡ ಕಾಯಿಸ್ಕೊಳ್ತಾರೆ. ಬಟ್ ತುಪ್ಪ ಹಾಕಿ ಕಾಯಿಸ್ಕೊಳ್ಬೋದು. ನಾನಿವತ್ತು ಬೆಣ್ಣೆ ಹಾಕ್ತಾ ಇದ್ದೇನೆ ದೋಸೆಗೆ, ಅದಕ್ಕೆ ಇಲ್ಲಿ ತುಪ್ಪ ಮತ್ತೆ ಹಾಕ್ತಾ ಇಲ್ಲ, ಯಾಕಂದರೆ ಎಲ್ಲರಿಗೂ ಮನೇಲಿ ಸ್ವಲ್ಪ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗ್ತಾ ಉಂಟು, ಟಾನ್ಸಿಲ್ಸ್ ಕೆಮ್ಮೆಲ್ಲ. ಬಟ್ ತುಪ್ಪದಿಂದ ಎಲ್ಲ ಡಾಕ್ಟರ್ಸ್ ಹೇಳ್ತಾರೆ ಬರೋದಿಲ್ಲ, ತುಪ್ಪ ಒಳ್ಳೆಯದು ಆರೋಗ್ಯಕ್ಕೆ, ಕಫ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಏನು ಆದರೂ ಬೆಣ್ಣೆ ಹಾಕಿಬಿಟ್ಟು ತಿಂತಾ ಇದ್ದೇವೆ. ಅಂದರೆ ಸೂರ್ನಾಳಿಗೆ ಇದಕ್ಕೆಲ್ಲ ಸ್ವಲ್ಪ ಬೆಣ್ಣೆ ಮ್ಯಾಚ್ ಆಗುವಂಥದ್ದು, ಹಾಗೆ ತುಪ್ಪವನ್ನು ಹಾಕ್ತಾ ಇಲ್ಲ ಇಲ್ಲಿ. ಬಿಸಿ ಬಿಸಿ ದೋಸೆ, ಅದು ಕೂಡ ಕಲ್ಲಂಗಡಿ ಹಣ್ಣಿನ ದೋಸೆ. ನೀವು ಖಂಡಿತ ಈ ರೀತಿ ಕಲ್ಲಂಗಡಿ ಹಣ್ಣು ತಂದರೆ ಮನೇಲಿ ಮಾಡಿ ನೋಡಿ. ಅದಕ್ಕೆ ಕೆಂಪು ಚಟ್ನಿ ಕೂಡ ಇದೇ ರೀತಿ ಮಾಡಿ. ಹಾಗೆ ತುಂಬಾ ಸಕ್ಕದಾಗಿರುವಂಥ ದೋಸೆ ರೆಡಿಯಾಗಿದೆ. ಈ ದೋಸೆಗೊಂದು ಬೆಣ್ಣೆ ಎಲ್ಲ ಹಾಕಿಬಿಟ್ಟು ಟೇಸ್ಟ್ ಮಾಡಿದರೆ ಏನಿಲ್ಲ, ಬಾಯಲ್ಲಿಟ್ಟರೆ ಕರಗಿ ಹೋಗಿಬಿಡ್ತದೆ. ಅಷ್ಟು ಸೂಪರ್ ಆದಂಥ ರೆಸಿಪಿ. ಅದ್ರ ಜೊತೆ ಒಂದು ಬೆಲ್ಲದ ಕಾಫಿ ಕೂಡ. ನನ್ನ ಮಗ ಅಂತೂ ಸ್ಕೂಲಿಂದ ಸಂಜೆ ಬಂದ ಮೇಲೂ ಕೇಳಿದ, ಅಮ್ಮ ವಾಟರ್ಮೆಲನ್ ದೋಸೆ ಇದ್ದರೆ ಮಾಡಿಕೊಡು, ನನಗೆ ತುಂಬ ಚೆನ್ನಾಗಿತ್ತು ಅಂತೆಲ್ಲ ಹೇಳ್ದ. ಹಾಗೆ ನೀವು ಕೂಡ ಮನೇಲಿ ಮಾಡಿ, ನಿಮ್ಮ ಮಕ್ಕಳು ಕೂಡ ಖಂಡಿತವಾಗಿಯೂ ಇಷ್ಟಪಟ್ಟು ತಿಂತಾರೆ. ಏನೇ ಆಗಲಿ ಮಕ್ಕಳೊಂದು ತಿನ್ನುವಂಥದ್ದೇ ಮೇಯ್ನ್ ಈಗಿನ ಕಾಲದಲ್ಲಿ ಅಂತ ಯಾವಾಗಲೂ ಹೇಳ್ತೇನೆ. ಹಾಗೆ ಈಗ ಬಿಸಿ ಬಿಸಿ ದೋಸೆ ಜೊತೆ ಕೆಂಪು ಚಟ್ನಿಯ ಜೊತೆ ಈ ರೆಸಿಪಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಹೋಟೆಲ್ಗೆ ಬರ್ತಾ ಇರ್ತೀರಿ, ನಿಮ್ಮೆಲ್ಲರ ವೀಡಿಯೋಸ್ಗಳು ನನ್ನ ಹತ್ರ ಇದೆ. ನೆಕ್ಸ್ಟ್ ಒಂದು ಒಳ್ಳೆ ಎಪಿಸೋಡ್ ಮಾಡಿಬಿಟ್ಟು ಆ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಾಗೆ ಎಲ್ಲರ ಪ್ರೀತಿಯ ಆಶೀರ್ವಾದ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. Thank you, take care.